ಪ್ರತಿ ವರ್ಷ ನಮ್ಮ ಪ್ರಾಜೆಕ್ಟ್ ಇರುತ್ತೆ, ಇಲ್ಲ ಲೈವ್ಲಿಹುಡ್ ಪ್ರಾಜೆಕ್ಟ್ ಇರ್ಬೋದು, ಎನ್ವೈರನ್ಮೆಂಟ್ ಇರ್ಬೋದು, ಎಜುಕೇಶನ್ ಇರ್ಬೋದು, ಹಲವಾರು ಪ್ರಾಜೆಕ್ಟ್ಸ್ಗಳನ್ನ ನಾವು ಮಾಡ್ತಾನೆ ಇರ್ತೀವಿ. ಸೊ ಅದರಲ್ಲಿ ನಾವು ಎ ಪಿ ಡಿ ಜೊತೆಗೆ ಅವ್ರು ಹೇಳ್ದಂಗೆ ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. ಅವರು ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ. ಇಲ್ಲಿಗೆ ಆನಂದಾಶ್ರಮಕ್ಕೆ ಬಂದು ನಾವು ಹತ್- ಎಂಟತ್ತು ವರ್ಷ ಆಯ್ತು ಅನ್ಸುತ್ತೆ. ಸೊ ಇಲ್ಲಿ ಒಂದು ಚಿಕ್ಕ ಚಿಕ್ಕದು ಒಂದು ಥೆರಪಿ ಸೆಂಟರ್ ಅಂತ ಓಪನ್ ಮಾಡಕ್ಕೆ ಅಂತ ಬಂದ್ವಿ. ಅಲ್ಲಿ ಕಿಡ್ಸ್ ನೋಡಿದ್ವಿ, ಈ ಏರಿಯಾನಲ್ಲಿ ಯಾಕೋ ಸ್ವಲ್ಪ ಫಿಸಿಕಲಿ ಚಾಲೆಂಜ್ ಇದ್ದಾರೆ, ಆ, ಇಲ್ಲಿ ಬೇಕಾಗಿತ್ತು ಸಹಾಯ ಅಂತ ಸ್ಟಾರ್ಟ್ ಮಾಡೋಣ ಅಂತ ಅದು ಫಸ್ಟ್ ಮಾಡಿದ್ವಿ ಚಿಕ್ಕದು. ಆಮೇಲೆ ಅದಕ್ಕೆ ಹುಡುಗರು ಇದು ಸ್ಕೂಲ್ ಇದೆ, ಬಟ್ ಬರಕ್ಕೆ ಆಪ್ಷನ್ ಇಲ್ಲ, ಅದಕ್ಕೊಂದು ಬಸ್, ಸ್ಪೆಷಲ್ ಬಸ್ ಮಾಡಿ ಕೊಟ್ವಿ, ಹುಡುಗರನ್ನೆಲ್ಲ ಪಿಕಪ್ ಮಾಡ್ಕೊಂಡ್ ಬರ್ಲಿ ಸುತ್ತಮುತ್ತ ಇಂದ. ಸೊ ಹಂಗೆ ಸ್ಟಾರ್ಟ್ ಆಗಿ ಬೇರೆದೆಲ್ಲ ಮಾಡ್ಕೊಂಡು ಅವ್ರು ಹೇಳ್ದಂಗೆ ಒಂದೆರಡು ಕ್ಲಾಸ್ ರೂಮ್ ಕಟ್ಕೊಟ್ವಿ, ಎಲ್ಲಾನು ಮಾಡಿದ್ವಿ. ಸೊ ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ ಅವ್ರು. ನಮ್ ಕಾಲಿನ್ಸ್ ಏರೋಸ್ಪೇಸ್ ಕಡೆಯಿಂದ ನಮ್ದು ಕಮಿಟ್ಮೆಂಟ್ಸ್ ಇದೆ. ಆ, ನಾವು ಇಲ್ಲಿ ಎಲ್ಲ ಏರ್ಕ್ರಾಫ್ಟ್ ಕಾಂಪೊನೆಂಟ್ಸ್ ಡಿಸೈನ್ ಮಾಡ್ತೀವಿ, ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ, ಎಲ್ಲ ಒಬ್ಬೊಬ್ರು ಒಂದೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇದೀವಿ, ಪ್ರತಿಯೊಂದು ಮಾಡ್ತೀವಿ. ಸೊ ನಮ್ಮ ಉದ್ದೇಶ ಬಂದು ಏರ್ಕ್ರಾಫ್ಟ್ ನ ಸೇಫ್ ಆಗಿ ಇಡ್ಬೇಕು, ಏರ್ಕ್ರಾಫ್ಟ್ ಫ್ಲೈ ಆಗ್ತಾ ಇದೆ, ಅದು ಸೇಫ್ ಆಗಿ ಇರ್ಬೇಕಂತ. ಸೊ ಅದೇ ತರ ಇಲ್ಲಿರೋ ಜನನು ಅಷ್ಟೇ ಸೇಫ್ ಆಗಿ ಕೆಲಸ ಮಾಡ್ಕೊಂಡು ಅವ್ರ ಕೆಲಸ ಅವ್ರು ಮಾಡಿ ಅವ್ರ ಜೀವನ ಅವ್ರು ಸಾಧಿಸ್ಬೇಕು ಅನ್ನೋದು ಬಹಳ ಇದೆ. ಸೊ ಎಜುಕೇಶನ್ ಲೆವೆಲ್ ಇಂದ ಹಿಡ್ದು ಎನ್ವೈರನ್ಮೆಂಟ್ ಇಂದ ಹಿಡ್ದು ಈ ತರ ಲೈವ್ಲಿಹುಡ್ ಪ್ರೋಗ್ರಾಮ್ಸ್ ನೆಲ್ಲ ನಾವು ಮಾಡ್ತಾ ಇದೀವಿ ಎಲ್ಲ ಕಡೆ. ಇಲ್ಲಿ ಒಂದು ಚಿಂತಾಮಣಿಲಿ ಈ ಆನಂದಾಶ್ರಮ ಯಾಕೋ ತುಂಬಾ ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿದೆ. ಲಾಸ್ಟ್ ತ್ರೀ ಇಯರ್ಸ್ ಏನೋ ಮಾಡಿದ್ವಿ, ಆ, ಎಲ್ಲ ಜಿಲ್ಲಾ ಪಂಚಾಯತ್, ಐದು ಜಿಲ್ಲಾ ಪಂಚಾಯತ್ಗೆ ಹೋದ್ವಿ, ಎಲ್ಲ ಪೀಪಲ್ ವಿತ್ ಡಿಸೆಬಿಲಿಟಿ ಸ್ವಲ್ಪ ಇಶ್ಯೂಸ್ ಇದ್ದವ್ರಿಗೆಲ್ಲ ಮೊಬಿಲಿಟಿ ಏಡ್ಸ್ ಎಲ್ಲ ಕೊಟ್ವಿ, ಅವ್ರಿಗೆಲ್ಲ ಸ್ವಲ್ಪ ಥೆರಪಿ ಸೆಂಟರ್ಸ್ಗೆಲ್ಲ ಕೊಟ್ ಕಳ್ಸಿದ್ವಿ. ಒಂದು ಥೆರಪಿ ಸೆಂಟರ್ ಪಿ ಎಚ್ ಸಿ ನಲ್ಲಿ ಓಪನ್ ಮಾಡಿದ್ವಿ, ಎಲ್ಲಾನು ಮಾಡಿದ್ವಿ. ಸೊ ಈ ವರ್ಷ ಬೇರೆ ಮಾಡೋಣ, ಅಲ್ಲೇ ಮಾಡೋಣ, ಕೆಲ್ಸದಲ್ಲಿ ಮಾಡೋಣ, ಇಂದಿರಾನಗರಲ್ಲಿ ಮಾಡೋಣ ಅಂತ ಅವ್ರ ಹತ್ರ ಮಾತಾಡಿದಾಗ ಅವರು ಹ್ಞೂ ಹ್ಞೂ ಅಂತ ಹೇಳಿದ್ರು. ಕೊನೆಗೆ ಯಾಕೋ ಆನಂದಾಶ್ರಮಕ್ಕೆ ಕರ್ಕೊಂಬಂದ್ ಬಿಟ್ಟಿದ್ದಾರೆ. ಸರಿ ಇಲ್ಲ, ಇನ್ನೂ ಒಂದು ಪ್ರೋಗ್ರಾಮ್ ಮಾಡೋಣ ಇಲ್ಲೇನೆ, ಈ ಬ್ಯಾಚ್ ಇಲ್ಲೇ ಟ್ರೈನಿಂಗ್ ಮಾಡೋಣ, ಚೆನ್ನಾಗಿದೆ ಅಂತ ಹೇಳಿ. ಸೊ ಏನೋ ಬಾಂಧವ್ಯ ಬೆಳೆದ್ಬಿಟ್ಟಿದೆ ತುಂಬಾ ಎ ಪಿ ಡಿಗೆ ಮತ್ತೆ ಈ ಆನಂದಾಶ್ರಮಗೆ. ಆ, ಖಂಡಿತ ಸಪೋರ್ಟ್ ಮಾಡ್ತೀವಿ, ಅದನ್ನ ನೀವು ಉಪಯೋಗಿಸ್ಕೊಳ್ಳಿ. ಆ, ಆದಷ್ಟು ಈ ಟ್ರೈನಿಂಗ್ ಮೂರ್ ತಿಂಗಳು ಏನಿದೆ ಟ್ರೈನ್ ಮಾಡ್ಕೊಂಡು, ಸೊ ನೀವು ಕಾರ್ಪೊರೇಟ್ ಅಲ್ಲಿ ಕೆಲಸ ಮಾಡೋದಿರ್ಬೋದು, ಏನೇ ಮಾಡೋದಿರ್ಬೋದು, ಅದು ಟ್ರೈನ್ ಮಾಡ್ತಾರೆ. ಸೊ ನೀವು ಮೂರ್ ತಿಂಗಳಾದ್ಮೇಲೆ ನೀವೊಬ್ರು ಇಂಡಿಪೆಂಡೆಂಟ್ ಆಗಿ ನೀವೇ ಒಂದು ಹಾರ್ಟಿಕಲ್ಚರ್ದು ಒಂದು ಇಟ್ಕೋಬಹುದು, ಇಲ್ಲ ಅಂದ್ರೆ ಯಾವ್ದಾದ್ರು ಕಾರ್ಪೊರೇಟ್ ಅಲ್ಲಿ ಹೋಗಿ ಕೆಲಸ ಮಾಡ್ಬೋದು. ಸೊ ಅದು ಒಂದು ಉದಾಹರಣೆ ಅಂದ್ರೆ ನಮ್ ಕಂಪ್ನಿನೇ. ಸೊ ಎ ಪಿ ಡಿ ಇಂದಾನೆ ನಮ್ಮ ಎಂಪ್ಲಾಯೀಸ್ ಒಂದು ನಾಲ್ಕೈದು ಜನ ತಗೊಂಡು ನಮ್ದು ಕಾರ್ಪೊರೇಟ್ ಅಲ್ಲೇ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಆಲ್ರೆಡಿ ಆ ತೋಟಗಾರಿಕೆ ಅವ್ರದೇ ಇನ್ಚಾರ್ಜ್ ಇದೆ, ಅವರೇ ನೋಡ್ಕೋತಾ ಇದ್ದಾರೆ. ಸೊ ಆ ತರ ಆಪ್ಷನ್ಸ್ ನಾವು ಕೊಟ್ಟಿದೀವಿ. ಇದೇ ತರ ತುಂಬಾ ಕಂಪ್ನೀಸ್ ಇದೆ. ಈಗ ಬ್ಯಾಂಗ್ಳೂರಲ್ಲಿ ನೋಡ್ದಂಗೆ ತುಂಬಾ ಕಾರ್ಪೊರೇಟ್ ಇದೆ, ತುಂಬಾ ಇದೆ, ಜೀವನ ಮಾಡಕ್ಕೆ ಅಂತ ಆಪ್ಷನ್ಸ್ ಚೆನ್ನಾಗಿದೆ. ಬಟ್ ಈ ಟ್ರೈನಿಂಗ್ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ, ಕಲ್ತ್ಕೊಳ್ಳಿ ಚೆನ್ನಾಗಿ, ನಿಮ್ ಜೀವನ ನೀವು ಸಾಕ್ತಿ.
ಎ ಪಿ ಡಿ ಇದೆ ನಿಮ್ ಜೊತೆಗೆ, ಅವ್ರ ಜೊತೆಗೆ ನಾವಿದ್ದೀವಿ. ಆದಷ್ಟು ಹೆಲ್ಪ್ ಮಾಡಿ ಇಬ್ರು ನಿಮ್ ಜೀವನಗಳು ಚೆನ್ನಾಗಿರೋದಕ್ಕೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಡ್ತೀವಿ. ಸೊ ಇದು ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ನೆಕ್ಸ್ಟ್ ಬ್ಯಾಚ್ ಮೋಸ್ಟ್ಲಿ ಕೆಲಸನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಗೋವಾ, ಇದು ಆರು ತಿಂಗಳು ಹಿಂಗೆ ಹೋಗ್ತಾ ಇರುತ್ತೆ. ಸೊ ನಾವು ಅವ್ರ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದೀವಿ, ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ತಾನೆ ಇರ್ತೀವಿ. ಪ್ರಾಜೆಕ್ಟ್ಸ್ ಇದ್ದೇ ಇದೆ. ಇಲ್ಲಿ ವೆಂಕಟೇಶ್ ಇರ್ತಾರೆ, ನಮ್ಮ ಸುನೀಲ್ ಸರ್ ಇದ್ದಾರೆ. ಅವ್ರ ಜೊತೆ ಕಲ್ತ್ಕೊಳ್ಳೋದು ನಮಗೂ ಬಹಳ ಇದೆ. ಸೊ ನಾವು ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಅವರು ಆ ಉದ್ದೇಶ ಇಟ್ಕೊಂಡು ಸಹಾಯ ಮಾಡ್ತಾರಲ್ಲ, ಅದ್ ನಿಮ್ನೆಲ್ಲ ತಲುಪ್ತಲ್ಲ, ಅದು ತುಂಬಾ ಮುಖ್ಯ. ದುಡ್ಡು ಕೊಡೋದು ಈಸಿ, ಅದನ್ನ ಹೆಂಗೆ ಉಪಯೋಗಿಸ್ಕೊತಾರೆ ಜನ. ಇವತ್ತು ನೋಡ್ತಾ ಇದ್ರೆ ತುಂಬಾ ಜನ ಮಿಸ್ಯೂಸೇ ಆಗ್ತಾ ಇದೆ. ಸೊ ಇವರು ಅದನ್ನ ನಿಮ್ಗೆಲ್ಲ ತಲುಪಂಗ್ ಮಾಡ್ತಾ ಇದಾರೆ. ಅದಕ್ಕೆ ನಾವು ಯಾವಾಗ್ಲೂ ಅವ್ರಿಗೆ ಹೃತ್ಪೂರ್ವಕ ವಂದಿಸ್ತೀವಿ. ತುಂಬಾ ಸಂತೋಷ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡಕ್ ಕೂಡ. ಎಸ್ಪೆಷಲಿ ಸುನೀಲ್ ಸರ್, ಅವ್ರು ರಿಟೈರ್ಡ್ ಆಗಿ ಆಗ್ಲೇ ಹತ್ತು ಹದಿನೈದು ವರ್ಷ ಆಗಿದೆ, ಆದ್ರೂ ಇನ್ನು ಹುಡುಗ ತರ ಅವರು ಎಲ್ಲಾ ಜೊತೆ ರನ್ನಿಂಗ್ ರೇಸ್ ಮಾಡ್ತಾರೆ, ತುಂಬಾ ಆಕ್ಟಿವ್ ಆಗಿದ್ದಾರೆ. ಸೊ ಅವ್ರು ನೋಡಿ ನಾವು ಯಾವಾಗ್ಲೂ ನಾವು ಹೌದಪ್ಪ ನಾವು ಅವ್ರು ಹಿಂಗಿರ್ಬೇಕಪ್ಪ ಅಂತ ಅನ್ಸ್ತಾ ಇರುತ್ತೆ. ಸೊ ಆತರ ನೀವು ಅನ್ಕೊಳ್ಳಿ. ಸೊ ನೀವು ಒಂದೊಳ್ಳೆ ಉದ್ದೇಶದಿಂದ ಕಲ್ತ್ಕೊಳ್ಳಿ, ನಿಮ್ ಜೀವನ ನೀವು ಮಾಡ್ಕೊಳ್ಳಿ. ಏನ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನ್ ಸಹಾಯ ಬೇಕೋ ಖಂಡಿತ ಅವ್ರು ಮಾಡ್ತಾರೆ. ಅವ್ರ ಜೊತೆಗೆ ನಾವಿದ್ದೀವಿ. ನಮ್ ಕಂಪ್ನಿ ಉದ್ದೇಶನೇ ಇದು, ಒಂದು ಹಳ್ಳಿ ಹಳ್ಳಿಗೆ ಹೋಗಿ ನಾವು ಗೌರ್ಮೆಂಟ್ಗೆ ಏನ್ ಸುಮ್ನೆ ದುಡ್ಡು ಕೊಟ್ಬಿಟ್ಟು ನಮ್ದು ಏನ್ ಬರುತ್ತೆ ಸುಮ್ನೆ ಇದ್ಬಿಡ್ಬೋದು. ಬಟ್ ಅಮಿತ್ ಇದ್ದಾರೆ, ಸಿ ಎಸ್ ಆರ್ ಮ್ಯಾನೇಜರ್ ಅವರು. ಅವರಂತೂ ಪ್ರತಿ ಹಳ್ಳಿ ಪ್ರತಿ ವಾರ ಇದ್ದೇ ಇರುತ್ತೆ. ಹಳ್ಳಿ ಹೋಗಿ ನಾವು ಹಳ್ಳಿ ಕಡೆನೇ ಕೆಲಸ ಮಾಡ್ತಾ ಇರೋದು, ಯಾವ್ದೂನು ಸಿಟಿನಲ್ಲಿ ಏನು ಕೆಲಸ ಇಲ್ಲ ನಮ್ದು. ಹಳ್ಳಿ ಕಡೆ ಗೌರ್ಮೆಂಟ್ ಸ್ಕೂಲ್ಸ್ಗೆ ಹೋಗಿ ಸ್ಟೆಮ್ ಲ್ಯಾಬ್ ಅಂತ ಕಟ್ತೀವಿ, ಎಜುಕೇಶನ್ ಕೊಡ್ಬೇಕು ಅಂತ ಅವ್ರಿಗೆ ಎಲ್ಲಾನು ಏನ್ ಬೇಕೋ ಎಲ್ಲಾನು ಅವ್ರಿಗೆ ಮಾಡ್ತಾನೆ ಇದ್ದಾರೆ. ಅವ್ರ ಜೊತೆ ನಾವು ಸೇರ್ಕೊಂಡು ಆಯ್ತಪ್ಪ ನಾವು ಬರ್ತೀವಿ, ನಿಮ್ಗೆ ಏನ್ ಬೇಕೋ ಸಹಾಯ ಮಾಡ್ತೀವಿ ಅಂತ ಮಾಡ್ತಾ ಇದೀವಿ. ಓಕೆ, ಸೊ ನಮ್ಮ ಉದ್ದೇಶ ನೀವು ನಿಮ್ ಜೀವನ ಸಾಗ್ಸೋದು ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ. ಇದರಿಂದ ಯಾರಿಗೂ ನಮ್ಗೆ ಯಾರಿಗೂ ಲಾಭ ಇಲ್ಲ, ಎ ಪಿ ಡಿಗ್ ಲಾಭ ಇಲ್ಲ, ನಮಗ್ ಲಾಭ ಇಲ್ಲ, ಇದು ನಿಮಗ್ ಮಾತ್ರ ಲಾಭ. ನಿಮ್ ಜೀವನ ನೀವು ನೆಡ್ಸ್ಕೊಳ್ಳಿ. ನೀವು ಒಬ್ಬ ಮನುಷ್ಯನ್ ತರ.
ಕೋಟಿಗಳ ಒಡೆಯನಾದ್ರೂ ಆರೋಗ್ಯ ಖರೀದಿ ಅಸಾಧ್ಯ. ಒಬೆಸಿಟಿ ಇದ್ದರೆ ಬಿಪಿ, ಶುಗರ್, ಮಂಡಿ ನೋವು ಫ್ರೀ. ನೀರಿನಂತೆ ಹಣ ಸುರಿದ್ರೂ ಕರಗದು ಈ ಕೊಬ್ಬು. ಯೋಗ, ಜಿಮ್, ಜಾಗಿಂಗ್ ಮಾಡಿದ್ರೂ ಮಿಷನ್ ಇಂಪಾಸಿಬಲ್ ಬೊಜ್ಜು. ಮಾತ್ರೆ ಕಷಾಯಗಳಿಗೆ ಸೊಪ್ಪು ಹಾಕದ ಸೈಲೆಂಟ್ ಕಿಲ್ಲರ್. ಕೋಲಾರದ ಜೀವ ಸಂಜೀವನದಲ್ಲಿದೆ ಮಂತ್ರ, ಜೀವನ ತಂತ್ರ. ಹಳಿ ತಪ್ಪಿದ ಜೀವನ ಶೈಲಿಗೆ ಇಲ್ಲಿದ್ದಾರೆ ಸ್ಪೆಷಲ್ ಗೈಡ್. ವಾರಕ್ಕೆ ಮೂರರಿಂದ ನಾಲ್ಕು ಕೆಜಿ ತೂಕ ಕೂಲಾಗಿ ಇಳಿಸಬಹುದು. ಕರೆ ಮಾಡಿ nine double four nine double five double two three zero, nine four eight one six three eight triple four, ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಮೂರು ಎಂಟು ನಾಲ್ಕು ನಾಲ್ಕು ನಾಲ್ಕು.